ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ತಾಂಡವ್ ಹತ್ರ ನಿನಗೆ ನಮ್ಮ ಜೊತೆ ಇರೋ ಆಸೆನೂ ಇಲ್ಲ, ಅದೃಷ್ಟನೂ ಇಲ್ಲ ಅಂತಾರೆ. ಆಗ ಶ್ರೇಷ್ಠ ತಾಂಡವ್ ಹೆಗಲ ಮೇಲೆ ಕೈ ಇಟ್ಟು, ತಾಂಡವ್ ಹೋಗೋರೆಲ್ಲ ಹೋಗಲಿ ಬಿಡು, ಸುಮ್ಮನೆ ಒತ್ತಾಯ ಮಾಡಿ ನಿಲ್ಲಿಸಬೇಡ, ಆಮೇಲೆ ನಿನಗೆ ತೊಂದರೆ. ನೀನೇ ಹೇಳು, ಎಷ್ಟು ದಿನ ಅಂತ ಇವ್ರು ಮಾಡೋ ಬ್ಲ್ಯಾಕ್ ಮೇಲೆಲ್ಲ ತಡ್ಕೋತೀಯಾ, ಹೋಗಲಿ ಬಿಡು ಅಂತಾಳೆ. ಆಗ ಭಾಗ್ಯ ಅವಳ ಕೈನೇ ನೋಡ್ತಾ ಸಿಟ್ಟಿನಿಂದ, ಏಯ್ ಎತ್ತೆ ಕೈನೇ ಅಂತಾಳೆ. ಆಗ ಶ್ರೇಷ್ಠ ತಾಂಡವ್ ಹೆಗಲ ಮೇಲೆ ಇಟ್ಟಿರೋ ಕೈನ ತೆಗಿತಾಳೆ. ರೀ, ನೀವೆಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀರಾ ಅಂತ ಗೊತ್ತಾ ನಿಮಗೆ ಅಂತ ತಾಂಡವ್ಗೆ ಕೇಳ್ತಾಳೆ ಭಾಗ್ಯ. ಈ ಮನೆ ಹಾಳಿಗೋಸ್ಕರ ನೀನು ಏನೇನು ಕಳ್ಕೊತಿದ್ಯಾ ಅಂತ ನಿನಗೆ ಇವಾಗ ಗೊತ್ತಾಗಲ್ಲ ಕಣೋ. ನಾವೆಲ್ಲರೂ ನಿನ್ನನ್ನು ಬಿಟ್ಟು ಹೋಗ್ತಿದ್ದೀವಿ ತಾಂಡವ್, ಎಷ್ಟು ದಿನ ಇವಳ ಜೊತೆ ಜೀವನ ಮಾಡ್ತೀಯ ನೀನು, ನೋಡ್ತೀನಿ, ಬನ್ನಿ ಎಲ್ಲರೂ ಹೋಗೋಣ ಅಂತ ಕುಸುಮ ಹೋಗ್ತಾರೆ. ಭಾಗ್ಯನೂ ಅವ್ರ ಹಿಂದೆನೇ ಹೋಗ್ತಾಳೆ. ಹಲೋ ಹಲೋ, ಏನು ಎಲ್ಲರೂ ಸೇರಿಕೊಂಡು ನನಗೆ ಧಮಕಿ ಹಾಕ್ತಿದ್ದೀರಾ? ನೀವೆಲ್ಲರೂ ಹೋಗ್ತೀನಿ ಅಂತ ಅಂದರೆ ನಿಮ್ಮ ಸೊಸೆನ ತಡಿತೀನಿ ಅಂದ್ಕೊಂಡಿದ್ದೀರಾ? ನಾನಂತೂ ತಡೆಯೋ ಸೀನೇ ಇಲ್ಲಪ್ಪ. ಅಮ್ಮ ಅಪ್ಪ ನೀವಿಬ್ಬರು ನನ್ನ ಧಿಕ್ಕರಿಸಿ ನಿಮ್ಮ ಮುದ್ದಿನ ಸೊಸೆ ಜೊತೆ ಹೋಗ್ತೀನಿ ಅಂತಂದರೆ ನಾನು ಮಾತ್ರ ತಡೆಯಲ್ಲ ಅಂತಾನೆ ತಾಂಡವ್. ನಿನ್ನಂಥ ನಾಲಾಯಕ್ ಮಗ ನನ್ನನ್ನು ತಡೀಲಿ ಅಂತ ನಾನೇನು ಕಾಯ್ತಾ ಕೂತಿಲ್ಲ ಕಣೋ, ಇನ್ಮೇಲೆ ನನಗಾಗಲಿ ನಿನಗಾಗಲಿ ಯಾವ ಸಂಬಂಧನೂ ಇಲ್ಲ ಅಂತಾರೆ ಕುಸುಮ. ಆಗ ತಾಂಡವ್ ತನ್ವಿ ಮತ್ತು ಗುಂಡಣ್ಣನ ಎಳ್ಕೊಂಡು ಬರ್ತಾನೆ. ಬಿಡಿ ಬಿಡಿ ಅಂತ ಮಕ್ಕಳು ಕೂಗ್ತಾರೆ. ಇಬ್ಬರು ಸುಮ್ಮನಿದ್ರೆ ಸರಿ, ಸುಮ್ಮನಿರಿ ನೋಡು, ಮಕ್ಕಳು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಬರಲ್ಲ, ನನ್ನ ಜೊತೆ ಇಲ್ಲೇ ಇರ್ತಾರೆ. ಶ್ರೇಷ್ಠ, ಇವರಿಬ್ಬರನ್ನ ಕರ್ಕೊಂಡು ಹೋಗಿ ಕೂಡ ಹಾಕು ರೂಮಲ್ಲಿ ಅಂತಾನೆ ತಾಂಡವ್. ಶ್ರೇಷ್ಠ ಮಕ್ಕಳನ್ನ ಎಳ್ಕೊಂಡು ಹೋಗ್ತಾಳೆ. ಶ್ರೇಷ್ಠ ಶ್ರೇಷ್ಠ ಅಂತ ಎಲ್ಲರೂ ಕೂಗ್ತಾರೆ. ಅದೇನೇ ಆದರೂ ನನ್ನ ಮಕ್ಕಳನ್ನು ಇಲ್ಲೇ ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ಅದರಲ್ಲೂ ನಿಮ್ಮಂಥವ್ರ ಜೊತೆ ಬಿಟ್ಟು ಹೋಗೋದಕ್ಕಂತೂ ಸಾಧ್ಯನೇ ಇಲ್ಲ ಅಂತಾಳೆ ಭಾಗ್ಯ. ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ನಿನ್ನ ಜೊತೆ ಕಳಿಸಲ್ಲ, ಬೇಕಿದ್ದರೆ ನಿನ್ನ ಅತ್ತೆ ಮಾವನ ಜೊತೆ ಹೇಗೆ ಬಾಳ್ತೀಯೋ ಬಾಳು, ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ನಿನ್ನ ಜೊತೆ ಕಳಿಸಲ್ಲ, ಅವ್ರು ಬರಲ್ಲ ಅಂದರೆ ಬರಲ್ಲ, ತೊಲಗು ಇಲ್ಲಿಂದ ಅಂತ ಭಾಗ್ಯನ ತಳ್ತಾನೆ ತಾಂಡವ್. ಭಾಗ್ಯ ಕೆಳಗಡೆ ಬೀಳ್ತಾಳೆ. ಆದರೆ ಭಾಗ್ಯ ಅಷ್ಟಕ್ಕೆ ಸುಮ್ಮನಾಗಲ್ಲ, ಒಳಗೆ ಹೋಗಿ ಮಕ್ಕಳನ್ನು ಹೊರಗಡೆ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ. ಆಗ ತಾಂಡವ್, ಇವತ್ತಿಗೆ ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು, ಇನ್ಮೇಲೆ ನಾನು ಯಾರೋ ನೀನು ಯಾರೋ ಅಂತಾನೆ. ಆಗ ಭಾಗ್ಯ ಅವನ ಮುಂದೆ ಬಂದು ನಿಂತ್ಕೊಂಡು, ನೀವಿಲ್ಲದೆ ಬದುಕಿ ತೋರಿಸ್ತಾಳೆ ಈ ಭಾಗ್ಯ, ನಿರ್ಧಾರನೂ ನಂದೇ, ಬದುಕು ನಂದೇ, ಸಂಸಾರನೂ ನಂದೇ, ಅತ್ತೆ ಮಾವನು ನಮ್ಮನವರೇ ಅಂತ ಭಾಗ್ಯ ಮಕ್ಕಳನ್ನು ಅತ್ತೆ ಮಾವ ಅಪ್ಪ ಅಮ್ಮನ ಜೊತೆ ಅಲ್ಲಿಂದ ಹೊರಡ್ತಾಳೆ. ಹಾಗಾದರೆ ಭಾಗ್ಯ ಮುಂದಿನ ದಾರಿ ಏನು, ಎಲ್ಲಿಗೆ ಹೋಗ್ತಾಳೆ, ಭಾಗ್ಯ ಏನು ಮಾಡ್ತಾಳೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.